ನಮಸ್ತೆ ವೀಕ್ಷಕರೇ, welcome back to simple Savi Ruchi cooking channel. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಟವ್ ಆನ್ ಮಾಡದೆ ನೀವು ಹೆಲ್ದಿ ಆದಂತಹ ಹಾಗೆ ಟೇಸ್ಟಿ ಆದಂತಹ ಬ್ರೇಕ್ಫಾಸ್ಟ್ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು fruit bowl recipe, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ. ಡಯಟ್ ಮಾಡೋರಿಗಂತೂ ಹೇಳಿ ಮಾಡಿಸಿದಂತಹ ರೆಸಿಪಿ ಇದು. ಬನ್ನಿ ಆದರೆ ವಿಡಿಯೋ ಚೆಕ್ ಮಾಡೋಣ. ನೋಡಿ, ಮೊದಲಿಗೆ ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಚಿಯಾ ಸೀಡ್ಸ್ ಅಂತ, ಸೀಡ್ಸ್ ಇದನ್ನು ಕೇಳಿದ್ರೆ ಕೊಡ್ತಾರೆ, ಚಿಯಾ ಸೀಡ್ಸ್ ಅಂತ ಅಂಗಡಿಯಲ್ಲಿ ಸಿಗುತ್ತೆ. ಚಿಯಾ ಸೀಡ್ಸ್ ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಓಟ್ಸು ಒಂದು 6ರಿಂದ 8 ಸ್ಪೂನು ಓಟ್ಸ್ ಹಾಕ್ಕೊಂಡಿದ್ದೀನಿ. ಫುಲ್ ಎನರ್ಜಿ ಬರೋವಂಥ ಫುಡ್ ಇದು. ಡಯಟ್ ಮಾಡೋರಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು 6ರಿಂದ 7 ಸ್ಪೂನು ಓಟ್ಸ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಹಾಲು ಹಾಕ್ಕೊಳ್ತಿದ್ದೀನಿ. ಸುಮಾರು ಬೆಚ್ಚಗಿದೆ ಇದು ಹಾಲು, ಸ್ವಲ್ಪ ಬಿಸಿ ಇರುವಂತಹ, ತುಂಬ ಬಿಸಿ ಅಲ್ಲ, ತುಂಬ ತಣ್ಣಗೂ ಇರುವಂಥ ಹಾಲಲ್ಲ, ಸ್ವಲ್ಪ ಬಿಸಿ ಇರುವಂತಹ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಎಷ್ಟು ನೆನೆಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಕೈ ಆಡಿಸಿ ಕಲಸಿ ಈ ರೀತಿ ಸ್ಪೂನ್ನ ಸಹಾಯದಿಂದ ಈ ರೀತಿ ಕಲಸಿ ಇಟ್ಕೋಬೇಕು. ಒಂದು ಸ್ವಲ್ಪ ಹಾಲು ಜಾಸ್ತಿ ಆದರೂ ಪ್ರಾಬ್ಲಮ್ ಏನಿಲ್ಲ. ಮತ್ತು ಇದು ನೆಂದ ಮೇಲೆ ನೆಕ್ಸ್ಟ್ ಇದನ್ನು ಒಂದು ಬೆಳಗ್ಗೆ ಮಾರ್ನಿಂಗ್ ಮಾಡಬೇಕು ಅಂದರೆ ಹೋಲ್ ನೈಟು ಈ ರೀತಿ ನೆನೆಸಿಡಬೇಕು. ಈವ್ನಿಂಗ್ ಮಾಡ್ಕೊಳ್ತೀನಿ ಅಂದರೆ ಒನ್ ಡೇ ಒಂದು 5 to 6 hour ನೆನೆಸಿದರೆ ಒಳ್ಳೆಯದು. ಈ ರೀತಿ ನೆಂದ ಮೇಲೆ ಇದಕ್ಕೆ ಇದು ಬೌಲ್ ಚಿಕ್ಕದಾಗಿರೋದ್ರಿಂದ ಒಂದು ದೊಡ್ಡ ಬೌಲ್ಗೆ ಹಾಕ್ಕೊಳ್ಳೋಣ, ಯಾಕಂದರೆ ಫ್ರೂಟ್ಸ್ ಎಲ್ಲ ಹಾಕೋದ್ರಿಂದ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ನೋಡಿ, ಈಗ ಇದಕ್ಕೆ ನಾನು ಕಾಯಿಸಿರುವಂತಹ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹೋಲ್ ನೈಟ್ ನೆಂದ ಮೇಲೆ ಅದು ಫುಲ್ ನಾವೇನು ಹಾಲು ಹಾಕಿರ್ತೀವೋ ಅದನ್ನಷ್ಟನ್ನು ಹೀರ್ಕೊಂಡು ಗಟ್ಟಿಯಾಗಿರುತ್ತೆ. ಈಗ ಮತ್ತೆ ಒಂದು ಸ್ವಲ್ಪ ಹಾಲು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರನ್ನು ಹಾಲಿನ ಅಂಶ ಎಲ್ಲ ಎಳ್ಕೊಂಡಿರುತ್ತೆ ಅದು, ಸೊ ಹಂಗಾಗಿ ಗಟ್ಟಿಯಾಗಿರುತ್ತೆ. ಇದಕ್ಕೆ ನಾವು ರೆಡಿ ಮಾಡಿಟ್ಕೊಂಡಿರುವಂತಹ ಹಣ್ಣುಗಳ್ನ ಸೇರಿಸ್ತಾ ಹೋಗೋಣ. ಸ್ವಲ್ಪ ದಾಳಿಂಬೆ, ಎಷ್ಟು ಬೇಕಾದರೂ ನಿಮ್ಗೆ ಯಾವ ಹಣ್ಣು ಇಷ್ಟ ಆಗುತ್ತೋ ಅದು ಎಷ್ಟು ಬೇಕಾದರೂ ಹಾಕೋಬೋದು. ನೋಡಿ, ಡ್ರ್ಯಾಗನ್ ಫ್ರೂಟು, ಬಾಳೆಹಣ್ಣು, ಯಾವ್ಯಾವ ಹಣ್ಣಿರುತ್ತೋ ನಿಮ್ಮ ಹತ್ರ, ನಿಮ್ಮ ಮನೇಲಿ ಯಾವ ಹಣ್ಣಿರುತ್ತೋ ಅದು ನಿಮ್ಗೆ ಯಾವ ಇಷ್ಟವಾಗುತ್ತೋ ಹಣ್ಣು, ಎಲ್ಲ ಹಣ್ಣನ್ನು ಎಷ್ಟು ಬೇಕಾದರೂ ಸೇರಿಸ್ಕೋಬೋದು. ಇಷ್ಟೇ ಹಾಕೋಬೇಕು ಅಂತೇನಿಲ್ಲ. ಬಾಳೆಹಣ್ಣು ಹಾಕ್ಕೊಂಡಾಯಿತು, ಆಪಲ್ಲು ಮತ್ತು ಚಿಕ್ಕು, ಇದು ಸಪೋಟ, ಇದನ್ನು ಕೂಡ ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಅದನ್ನು ಕೂಡ ಸ್ಪೂನ್ನ ಸಹಾಯದಿಂದ ಈ ರೀತಿ ತಕ್ಕೊಳ್ಳಿ.
ನೋಡಿ, ಈ ರೀತಿ ಹಾಕ್ಕೊಂಡು ಈಗ ಕಟ್ ಮಾಡಿ ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಗೋಡಂಬಿ ಮತ್ತು ಬಾದಾಮಿ, ಅದನ್ನು ಕೂಡ ಸೇರಿಸ್ಕೊಳ್ಳಿ. ಹೇಳ್ದಂಗೆ ಯಾವುದು ಎಷ್ಟು ಬೇಕಾದ್ರೂ ಸೇರಿಸ್ಕೋಬೋದು. ನೋಡಿ, ಖರ್ಜೂರ ಅದನ್ನು ಕೂಡ ಪೀಸ್ ಮಾಡಿ ಇಟ್ಕೊಂಡು ಸೇರಿಸ್ಕೋಬೇಕು. 1ರಿಂದ 2 ಸ್ಪೂನು ಜೇನುತುಪ್ಪ. ಸ್ವೀಟು ನಮಗೆ ನ್ಯಾಚುರಲ್ ಸ್ವೀಟ್ ಬೇಕಲ್ಲ, ಸ್ವೀಟ್ ಇದೆ ನಮಗೆ ಜೇನುತುಪ್ಪದಿಂದಲೇ ಅದರ ಸ್ವೀಟ್ನಂಶ. ಆಲ್ರೆಡಿ ಹಣ್ಣುಗಳಲ್ಲೆಲ್ಲ ಸ್ವೀಟ್ ಇರೋದ್ರಿಂದ ಜೇನುತುಪ್ಪ ಸೇರಿಸಿದರೆ ನಮಗೆ ಎನಫ್ ಸ್ವೀಟು ಸಿಗುತ್ತೆ. ಸೊ ಹಂಗಾಗಿ 1-2 ಸ್ಪೂನ್ ಜೇನುತುಪ್ಪ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಫ್ರೂಟ್ ಫುಲ್ ರೆಡಿಯಾಗಿದೆ ನೋಡಿ. ನೀವು ಎಷ್ಟನ್ನು ತಿಂದರೂ ಏನೂ ಪ್ರಾಬ್ಲಮ್ ಇರಲ್ಲ, ಹೆಲ್ದಿಗೂ ಕೂಡ ಒಳ್ಳೆಯದು, ತುಂಬ ಟೇಸ್ಟಿಯಾಗಿರುತ್ತೆ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.